ಎಲ್ಲರಿಗೂ ನಮಸ್ಕಾರ. ನಾನು Nireeksha Shetty. ಇವತ್ತು Karikaada ಸಿನಿಮಾದ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಹೊರಗಡೆ ಬಂದ್ವಿ. ಆ್ಯಂಡ್ ಆಡಿಯನ್ಸ್ ರಿಯಾಕ್ಷನ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಎರಡು ಪ್ರೀಮಿಯರ್ ಶೋ ಮಾಡಿದ್ವಿ, ಮಂಗಳೂರಲ್ಲಿ ಮಾಡಿದ್ವಿ, ಆಮೇಲೆ ಕಪಾಲಿಯಲ್ಲಿ ಮಾಡಿದ್ವಿ. ತುಂಬಾ ಖುಷಿಯಾಗಿತ್ತು ರಿಯಾಕ್ಷನ್ಸ್. ಬಟ್ ರಿಲೀಸ್ ಅವತ್ತಿರೋ ಥ್ರಿಲ್ಲು ಬೇರೆ. ಸೊ ಈ ರಿಯಾಕ್ಷನ್ಗೋಸ್ಕರ ಕಾಯ್ತಾ ಇದ್ದೆ. ಆ್ಯಂಡ್ ಪಬ್ಲಿಕ್ ಆಡಿಯನ್ಸಿಂದ ನಮ್ಮ ಮೂವಿನ ಎಕ್ಸೆಪ್ಟ್ ಮಾಡಿದ್ದಾರೆ ಅನ್ನೋ ಖುಷಿ ಎಲ್ರಿಗೂ ಖುಷಿ ಆಗಿದೆ. ಎಲ್ಲರೂ ಬಂದು ಹೊಗಳ್ತಾ ಇದ್ದಾರೆ, ತುಂಬ ಎಕ್ಸೈಟ್ಮೆಂಟ್ ಇದೆ. ಇವತ್ತು ಫುಲ್ ಡೇ ಆ ಫೀಲಿಂಗ್ ಹೆಚ್ಚಾಯಿತು, ಓಕೆ ಮೂವಿ ಚೆನ್ನಾಗಿ ಬಂದಿದೆ ಅಂತ. ಸೊ ಇವತ್ತು ಥಿಯೇಟರ್ ವಿಸಿಟ್ಸಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೀವು ಯಾರೆಲ್ಲ ನೋಡ್ತಾ ಇದ್ದೀರೋ, ಈ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಬಂದು ಈ ಮೂವಿನ ಸಪೋರ್ಟ್ ಮಾಡಿ, ಗೆಲ್ಲಿಸಿ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಮನೇಲಿರೋ ಚಿಕ್ಕವರು ದೊಡ್ಡವರು ಎಲ್ಲರ ಜೊತೆ ಬಂದು ಈ ಮೂವಿನ ಎಂಜಾಯ್ ಮಾಡ್ಬೋದು. ಯಾಕಂದರೆ ಇದೊಂದು ಥಿಯೇಟರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡುವಂಥ ಮೂವಿ. ಪ್ಲೀಸ್ ಬಂದು ಥಿಯೇಟರಲ್ಲಿ ನೋಡಿ. Thank you so much.
S, ಈಗ ಹೀರೋಯಿನ್ಗೆ ಸ್ಕ್ರೀನ್ ಸ್ಪೇಸ್ ಅನ್ನುವಂಥದ್ದು ಒಂದು ಇಂಟರ್ವಲ್ ವರೆಗೂ ಇರ್ಬೋದು, ಒಂದು ಬಂದು ಹೋಗೋ ತರ ಇರ್ತಾ ಇತ್ತು. ಬಟ್ ನಿಮಗೆ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಆ ಸ್ಕ್ರೀನ್ ಪ್ರೆಸೆನ್ಸ್ ಕೊಟ್ಟಿದ್ದು.
ನಾನು ಹೊರಗಡೆ ಬಂದ ತಕ್ಷಣ ಎಲ್ಲರೂ ಅದೇ ಹೇಳಿದ್ದು, ಆ ಸ್ಕ್ರೀನ್ ಟೈಮ್ ಒಂದು ಆ್ಯಕ್ಟ್ರೆಸ್ಸಿಗೆ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ ಅನ್ನೋದು ಖುಷಿ ಆಯಿತು ನಮಗೆ ಅಂತ. ಆ್ಯಂಡ್ ನೀವು ನೋಡಿದ್ರೆ ಒಂದು ಸ್ವಲ್ಪ ಗ್ಲ್ಯಾಮರಸ್ ರೋಲ್ ಕೂಡ ಅಲ್ಲ, ಒಂದು ಹಳ್ಳಿ ಹುಡುಗಿ ಚೆನ್ನಾಗಿರೋ ನೀಟಾಗಿರೋ ರೋಲ್. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಆ್ಯಂಡ್ ಇನ್ನೊಂದ್ಸಲ ಏನಂತಾರೆ, ಸ್ಕ್ರೀನ್ ಟೈಮಿಂಗ್ ಜಾಸ್ತಿ ಕೊಟ್ಟ ತಕ್ಷಣ ನಾವು ನಮ್ಮ ಆ್ಯಕ್ಟಿಂಗ್ನ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಅಥವಾ ಆ್ಯಕ್ಟಿಂಗ್ ಸ್ಕೋಪ್ ಜಾಸ್ತಿ ಇರುತ್ತೆ. ಸೊ ನನಗೆ ಆ್ಯಕ್ಚುಲಿ ಡೈರೆಕ್ಟರ್ ಸರ್ಗೆ ಇದಕ್ಕೆ thanks ಹೇಳಬೇಕು, ಯಾಕಂದರೆ ನನ್ನ ಸ್ಟೋರಿ ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ನಾನು ಮೊದಲು ಅದೇ ಹೇಳ್ತಾ ಇದ್ದೆ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಅದು ಸ್ಕ್ರೀನಲ್ಲಿ ಬರೇ ಬಂದೋಗುವಂಥ ಕ್ಯಾರೆಕ್ಟರ್ಸ್ ಇಲ್ಲ, ಪ್ರತಿಯೊಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಗೂ ನೀವು ಲಾಸ್ಟ್ವರೆಗೂ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅದರದ್ದೇ ಆದ ಇಂಪಾರ್ಟೆನ್ಸ್ ಇದೆ. ಸೊ ಹಾಗೆ ನನ್ನ ಕ್ಯಾರೆಕ್ಟರ್ಗೂ ಆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಇವತ್ತು ಸ್ಕ್ರೀನ್ ಮೇಲೆ ಆ ಹಾರ್ಡ್ ವರ್ಕ್ ಆಗಿರಲಿ, ನಾವು ಕಾಯ್ತಾ ಇದ್ವಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಇವತ್ತು ಬಂತು. ಸೊ ಅದು ಖುಷಿ ಆಗ್ತಾ ಇದೆ ಅದು. Thank you, thank you so much. Thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.